ಹೌದು ಸ್ನೇಹಿತರೆ, ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ನಾಲ್ಕು ಸಾವಿರ ರೂಪಾಯಿ ಹಣ ಜಮೆ ಆಗಿದೆಯಾ? ಅದೇ ಥರ ಎರಡು ಸಾವಿರ ರೂಪಾಯಿ, ಒಟ್ಟು ಆರು ಸಾವಿರ ರೂಪಾಯಿ ಗೃಹಲಕ್ಷ್ಮಿ ಹಣ ಜಮೆ ಬಗ್ಗೆ ಕೂಡ ಒಂದು ಬಂಪರ್ ಸಿಹಿ ಸುದ್ದಿ ಬಂದಿದೆ. ಮತ್ತೊಂದು ಸಿಹಿ ಸುದ್ದಿ ಕೊಟ್ಟಿದ್ದಾರೆ, ಎಲ್ಲ ಗೃಹಲಕ್ಷ್ಮಿಯರಿಗೆ ಬಂಪರ್ ಕೊಡುಗೆ ಕಾಂಗ್ರೆಸ್ ಸರ್ಕಾರದಿಂದ ಅಂತ ಹೇಳಬಹುದು. ಇನ್ನೊಂದು ಕಡೆಗೆ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೂ ಕೂಡ ಎರಡು ಹೊಸ ನಿಯಮಗಳನ್ನು ಬಗ್ಗೆ ಕೂಡ ಕಂಪ್ಲೀಟ್ ಆದ ಮಾಹಿತಿ ಬಂದಿದೆ. ಇನ್ನೊಂದು ಮುಂದೆ ಇಂಥವರಿಗೆ ಸಿಗೋದಿಲ್ಲ ಬಿ ಪಿ ಎಲ್ ಕಾರ್ಡ್. ಯಾರಾದರೂ ಬಿ ಪಿ ಎಲ್ ಕಾರ್ಡ್ ಇದ್ದರೂ ಕೂಡ ಅದು ಬಿ ಪಿ ಎಲ್ ಕಾರ್ಡ್ ಆಗಲಿದೆ. ವೀಕ್ಷಕರೇ, ಇನ್ನು ಅನ್ನಭಾಗ್ಯ ಫಲಾನುಭವಿಗಳು ಕೂಡ ಬಂಪರ್ ಸಿಹಿ ಸುದ್ದಿ ಒಂದು ಬಂದಿರುವಂಥದ್ದು. ಈ ವಿಡಿಯೋನು ಕೊನೆ ತನಕ ನೋಡಿ, ಪೂರ್ತಿಯಾಗಿ ನೋಡಿ ಸ್ನೇಹಿತರೆ. ಎಲ್ಲ ಒಂದು ಸರ್ಕಾರದಿಂದ ಬಂದಿರುವ ಹೊಸ ಅಪ್ಡೇಟ್ ಕೂಡ ರೇಷನ್ ಕಾರ್ಡ್ ಇದ್ದವರಿಗೆ, ಗೃಹಲಕ್ಷ್ಮಿಯರಿಗೆ ಅದನ್ನು ಕೂಡ ನೋಡ್ತಾ ಹೋಗೋಣ ಸ್ನೇಹಿತರೆ. ಹಾಗೆ ಕರ್ನಾಟಕದಲ್ಲಿ ಮತ್ತೆ ಚಂಡಮಾರುತ ಎಫೆಕ್ಟ್ ಹತ್ತು ದಿನಗಳ ಕಾಲ ಸುರಿಯಲಿದೆ ಭಾರಿ ಮಳೆ. ಹೌದು ವೀಕ್ಷಕರೇ, ದೀಪಾವಳಿ ಹಬ್ಬ ಮುಗಿತು ಇದ್ದಂತೆ ಕರ್ನಾಟಕದಲ್ಲಿ ಹಿಂಗಾರು ಮಳೆ ಪ್ರವೇಶವಾಗಲಿದೆ. ಯಾವೆಲ್ಲ ಜಿಲ್ಲೆಗಳಿಗೆ ಮಳೆ ಹಬ್ಬದ ಶುರುವಾಗುತ್ತದೆ, ಈ ಜಿಲ್ಲೆಗಳಲ್ಲಿ ಗುಡುಗು ಸಹಿತ ಭಾರಿ ಮಳೆ ಆಗಲಿದೆ ಅಂತ ಹದಿನಾಲ್ಕು ಜಿಲ್ಲೆಗಳಿಗೆ ಅಲರ್ಟ್ ಕೂಡ ನೀಡಲಾಗಿದೆ. ನಿಮ್ಮ ಊರಲ್ಲಿ ಕೂಡ ಮಳೆ ಬರ್ತಾ ಇದ್ದರೆ ನಿಮ್ಮ ಊರಿನ ಕೂಡ ಹೆಸರನ್ನು ಕಮೆಂಟ್ ಮಾಡಿ. ಇನ್ನೂ ಬಂಗಾರದ ಬೆಲೆ ಕೂಡ ಇಳಿಕೆ ಆಗುತ್ತಾ ಅಂತ ಇಲ್ಲಿ ಹೇಳಲಾಗ್ತಾ ಇದೆ. ಸ್ನೇಹಿತರೆ, ಎಷ್ಟಾಗುತ್ತೆ ಬಂಗಾರದ ಮತ್ತು ಬೆಳ್ಳಿ ದರವು? ಹೌದು, ದೀಪಾವಳಿ ಹಬ್ಬ ಮುಗಿತಾ ಇದ್ದಂತೆ ಈ ಒಂದು ಬಂಗಾರಕ್ಕೆ ಡಿಮ್ಯಾಂಡ್ ಕಡಿಮೆ ಆಗುತ್ತಂತೆ ಇತರ ತಜ್ಞರು ಲೆಕ್ಕಾಚಾರ ಹಾಕಿದ್ದಾರೆ. ಮುಂದಿನ ಬರುವ ತಿಂಗಳುಗಳಲ್ಲಿ ಬಂಗಾರದ ಬೆಲೆ ಪಾತಾಳಕ್ಕೆ ಕುಸಿಯುತ್ತಾ, ಇದರ ಬಗ್ಗೆ ಕೂಡ ದೊಡ್ಡ ಒಂದು ಸಿಹಿ ಸುದ್ದಿ ಸದ್ಯಕ್ಕೆ ಬಂಗಾರದ ಮತ್ತು ಆಭರಣದ ಪ್ರಿಯರಿಗೆ ಬಂದಿರುವಂಥದ್ದು. ವೀಕ್ಷಕರೇ, ಇದರ ಬಗ್ಗೆ ಕೂಡ ಅಪ್ಡೇಟ್ ನೋಡೋಣ. ಪ್ರತಿಯೊಂದು ಕೂಡ ಡೀಟೇಲ್ ಆಗಿ ಹೇಳಿದ್ದೇವೆ. ವಿಡಿಯೋನು ಕೊನೆ ತನಕ ನೋಡಿ, ಪೂರ್ತಿಯಾಗಿ ನೋಡಿ. ಅದೇ ಥರ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅಕ್ಟೋಬರ್ ಮೂವತ್ತೊಂದರೊಳಗೆ ವಿಸ್ತರಣೆಯನ್ನು ಮಾಡಿದ್ದು ಸಹ ನಿಮಗೆಲ್ಲ ಗೊತ್ತಿರಬಹುದು. ಈ ಒಂದು ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಮಾಡುವುದರಿಂದ ಸರ್ಕಾರಕ್ಕೆ ಏನು ಲಾಭ, ಅದೇ ಥರ ಜನರಿಗೆ ಅದರಿ ಇದರಿಂದ ಏನು ಉಪಯೋಗ, ಇದರ ಬಗ್ಗೆ ಕೂಡ ಖುದ್ದು ಸರ್ಕಾರದಿಂದ ಬಂದಿರುವ ಅಪ್ಡೇಟ್ ಕೂಡ ನೋಡೋಣ ವೀಕ್ಷಕರೇ. ಅದೇ ಥರವಾಗಿ ಶಾಲೆಗಳು ಮತ್ತೆ ಬಂದಾಗುತ್ತಾ, ಯಾವಾಗಲೇ ಯಾವಾಗಲಿಂದ ಓಪನ್ ಆಗುತ್ತೆ, ಇದರ ಬಗ್ಗೆ ಕೂಡ ಒಂದು ದೊಡ್ಡ ಸುದ್ದಿ ಬಂದಿದೆ ಈಗ. ಹೀಗಾಗಿ ವಿಡಿಯೋನು ಪ್ರತಿಯೊಬ್ಬರು ಕೂಡ ಕೊನೆ ತನಕ ನೋಡಿ, ವಿಡಿಯೋನು ಮಿಸ್ ಮಾಡಬೇಡಿ. ಇಂಪಾರ್ಟೆಂಟ್ ವಿಡಿಯೋ ಇವತ್ತಿನ ಈ ಒಂದು ವಿಡಿಯೋನು ಆಗಿರುತ್ತದೆ. ದಯವಿಟ್ಟು ವಿಡಿಯೋಗೆ ಪೂರ್ತಿಯಾಗಿ ನೋಡಿ, ಹಾಗೆ ನೀವು ಲೈಕ್ ಕೂಡ ಮಾಡಿ. ಅಂದರೆ ಎಲ್ಲ ಗೃಹಲಕ್ಷ್ಮಿಯರು ಕೂಡ ಬೇಗನೆ ವಿಡಿಯೋಗೆ ಲೈಕ್ ಮಾಡಿ. ಯಾಕೆಂದರೆ ಆರು ಸಾವಿರ ರೂಪಾಯಿ ಹಣ ಜಮೆಯ ಬಗ್ಗೆ ಇವತ್ತು ನಾವು ನಿಮಗೆ ಮಾಹಿತಿ ಕೊಡ್ತಾ ಇದ್ದೇವೆ. ಹಾಗೆ ವೀಕ್ಷಕರು, ನಿಮಗೆ ಎಷ್ಟು ಕಂತು ಹಣ ಜಮೆಯಾಗಿದೆ, ಎಷ್ಟು ಕಂತು ಬಾಕಿ ಇದೆ? ತುಂಬ ಜನರಿಗೆ ಆಗಸ್ಟ್ ತಿಂಗಳವರೆಗೂ ಕೂಡ ಹಣ ಬಂದಿದ್ದಾರೆ, ಕೆಲವೊಬ್ಬರಿಗೆ ಜೂನ್ ತಿಂಗಳವರೆಗೂ ಮಾತ್ರ ಬಂದಿದೆ. ಮತ್ತು ನಮ್ಮ ಚಾನಲ್ಗೆ ನೀವು ಕೂಡ ಸಬ್ಸ್ಕ್ರೈಬ್ ಇಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಕೂಡ ಆಗಿ ಸ್ನೇಹಿತರೆ. ಹೌದು ವೀಕ್ಷಕರೇ, ಇಲ್ಲಿ ಸರ್ಕಾರದಿಂದ ಬಂದಿರುವ ಅಪ್ಡೇಟ್ ಪ್ರಕಾರ ನೋಡ್ತಾ ಹೋಗೋದಾದರೆ ಆಗಸ್ಟ್ ತಿಂಗಳವರೆಗೂ ಕಂತಿನ ಹಣವನ್ನು ಕೂಡ ಜಮೆ ಮಾಡಲಾಗಿದೆ ವೀಕ್ಷಕರೇ. ಹೌದು, ದೀಪಾವಳಿ ಹಬ್ಬಕ್ಕೆ ಹಣವನ್ನು ಕೂಡ ಬಿಡುಗಡೆ ಮಾಡಲಾಗಿದ್ದು ಈ ಒಂದು ಹಣವನ್ನು ನಿಮ್ಮ ಅಕೌಂಟ್ಗೆ ಇನ್ನೂ ಕೂಡ ಬಂದಿಲ್ಲ ಅಂದರೆ ಯೋಚನೆ ಮಾಡಬೇಡಿ, ತುಂಬ ಚಿಂತೆ ಮಾಡಬೇಡಿ. ಯಾಕೆಂದರೆ ಎರಡು ವಾರಗಳಲ್ಲಿ ಕಾಲ ಸಮಯ ಅವಕಾಶ ಬೇಕಾಗುತ್ತೆ. ಇಲ್ಲಿ ಹದಿನಾಲ್ಕರಿಂದ ಹದಿನೈದನೇ ತಾರೀಕರೊಳಗೆ ರಿಲೀಸ್ ಆಗಿದೆ. ಅಧಿಕೃತವಾದ ಬಂದಿರುವ ಅಪ್ಡೇಟ್ ಇದು. ಹಾಸನದಲ್ಲಿ ಖುದ್ದು ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೂಡ ಒಂದು ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಆಗಸ್ಟ್ ತಿಂಗಳ ಕಂತಿನ ಹಣವನ್ನು ಕೂಡ ಅಕ್ಟೋಬರ್ ಹದಿನೈದನೇ ತಾರೀಕಿನೊಳಗೆ ರಿಲೀಸ್ ಆಗಿದೆ. ಈ ಒಂದು ಹಣ ನಿಮ್ಮ ಖಾತೆಗೆ ಬರಬೇಕಂದ್ರೆ ಹದಿನಾಲ್ಕರಿಂದ ಹದಿನೈದು ದಿನಗಳ ಸಮಯಾವಕಾಶ ಬೇಕಾಗುತ್ತೆ. ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಅದು ನಿಮ್ಮ ಅಕೌಂಟ್ಗೆ ಬರಬೇಕಂದ್ರೆ ಎರಡು ವಾರಗಳ ಕಾಲ ಸಮಯ ಬೇಕಾಗುತ್ತೆ. ಅಂದರೆ ಇಲ್ಲಿ ನೀವು ಹದಿನೈದರಿಂದ ಹದಿನಾರು ದಿನಗಳ ಕಾಲ ಅವಕಾಶ ಬೇಕಾಗುತ್ತೆ. ಅಂದರೆ ಇಲ್ಲಿ ಮೂವತ್ತು ಅಕ್ಟೋಬರ್. ಹೌದು ವೀಕ್ಷಕರೇ, ಈ ಒಂದು ತಿಂಗಳ ಕೊನೆಯ ದಿನಗಳಲ್ಲಿ ನಿಮಗೆ ಗೃಹಲಕ್ಷ್ಮಿಯ ಎರಡು ಸಾವಿರ ರೂಪಾಯಿ ಬರಲಿದೆ ವೀಕ್ಷಕರೇ. ಇನ್ನೂ ವೀಕ್ಷಕರು ಕೆಲವರಿಗೆ ಜೂನ್ ಮತ್ತು ಜುಲೈ ತಿಂಗಳ ಎರಡು ಕಂತು ಹಣ ಒಟ್ಟಿಗೆ ಸ ಜಮೆಯಾಗಿದೆ. ಹೌದು, ದಸರಾ ಹಬ್ಬಕ್ಕೆ ತುಂಬ ಜನರಿಗೆ ಹಣ ಬಂದಿಲ್ಲ, ಆದರೆ ಕೆಲವೊಬ್ಬರಿಗೆ ಈಗ ಹಣ ಜಮೆ ಆಗಿದೆ ಎಂಬುದು ಒಂದು ಕಮೆಂಟಲ್ಲಿಯೂ ಕೂಡ ಬರ್ತಾ ಇದ್ದೇವೆ. ಯಾರಿಗೆಲ್ಲ ಜೂನ್ ತಿಂಗಳು ಇನ್ನೂ ಬಾಕಿ ಇದೆ ನೋಡಿ, ಅದು ಕೂಡ ಜಮೆ ಮಾಡಲಾಗಿದೆ ಅಂತ ಒಂದು ಮಾಹಿತಿ ಸಿಕ್ಕಿದೆ ವೀಕ್ಷಕರೇ. ಅಂದರೆ ಇದೇ ಅಕ್ಟೋ ಅಕ್ಟೋಬರ್ ತಿಂಗಳಿನಲ್ಲಿ ಕೆಲವೊಬ್ಬರಿಗೆ ಒಟ್ಟು ಮೂರು ಕಂತು ಜಮೆ ಮಾಡಲಾಗಿದೆ, ಕೆಲವೊಬ್ಬರಿಗೆ ಎರಡು ಕಂತುಗಳನ್ನು, ಕೆಲವೊಬ್ಬರಿಗೆ ಇಲ್ಲಿ ಜುಲೈ ತಿಂಗಳ ಮತ್ತು ಆಗಸ್ಟ್ ತಿಂಗಳ ಕೂಡ ಕಂತು ಕೂಡ ಜಮೆ ಆಗಿದೆ. ಯಾರಿಗೆಲ್ಲ ಎಷ್ಟು ಕಂತು ಬಾಕಿ ಇದೆ ಅದು ಕೂಡ ಕಮೆಂಟ್ ಮಾಡಿ. ಇನ್ನೂ ಕೂಡ ತುಂಬ ಜನರಿಗೆ ನಮಗೆ ಜೂನ್ ತಿಂಗಳಿನಿಂದ ಹಣ ಬಂದಿಲ್ಲ, ಗೃಹಲಕ್ಷ್ಮಿ ಹಣ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾ ಇದ್ದಾರೆ. ಆದರೆ ವೀಕ್ಷಕರೇ, ಪ್ರತಿಯೊಬ್ಬರು ಕೂಡ ಒಮ್ಮೆ ಬಾರಿ ನಿಮ್ಮ ಒಂದು ಖಾತೆಯನ್ನು ಚೆಕ್ ಮಾಡಿಕೊಳ್ಳಿ. ಇಲ್ಲಿಯವರೆಗೂ ಕೂಡ ಎಷ್ಟು ಕಂತು ಆಗಲಿದೆ ಅಂದರೆ ಇಪ್ಪತ್ನಾಲ್ಕನೇ ಕಂತು ಕೂಡ ಆಗಸ್ಟ್ ತಿಂಗಳಲ್ಲೂ ಕೂಡ ಹಿಡಿದು ಅಂತ ಹೇಳಲಾಗ್ತದೆ. ಅದೇ ಥರ ನಿಮಗೆ ನಲವತ್ತ ಎಂಟು ಸಾವಿರ ರೂಪಾಯಿ ಹಣವನ್ನು ಕೂಡ ಹಾಕಲಾಗಿದೆ ಎಂಬುದು ಮಾಹಿತಿ ಕೂಡ ಇಲ್ಲಿ ಸಿಗ್ ಸಿಕ್ಕಿರುವಂಥದ್ದು. ಹೀಗಾಗಿ ಪ್ರತಿಯೊಬ್ಬರಿಗೂ ಕೂಡ ಚೆಕ್ ಮಾಡಿಕೊಳ್ಳಿ, ಕಮೆಂಟ್ ಮಾಡಿ ವೀಕ್ಷಕರೇ. ಮತ್ತೆ ಎಲ್ಲ ಗೃಹಲಕ್ಷ್ಮಿಯರಿಗೂ ಕೂಡ ಮತ್ತೊಂದು ಸಿಹಿ ಸುದ್ದಿ, ಸಹಕಾರ ಸಂಘಕ್ಕೆ ಸರ್ಕಾರದಿಂದ ಗ್ರೀನ್ ಸಿಗ್ನಲ್. ಹೌದು ವೀಕ್ಷಕರೇ, ಗೃಹಲಕ್ಷ್ಮಿ ಯೋಜನೆ ಅಡಿಯಲ್ಲಿ ಇದೀಗ ರಾಜ್ಯ ಯಜಮಾನಿಯರಿಗೆ ಮತ್ತೊಂದು ಗುಡ್ ನ್ಯೂಸ್ ಕೂಡ ಕೊಟ್ಟಿದ್ದು, ಗೃಹಲಕ್ಷ್ಮಿ ವಿವಿಧ ವಿವಿಧೋದ್ದೇಶ ಸಹಕಾರ ಕಾರ ಸಂಘದ ಸ್ಥಾಪನೆ ರಾಜ್ಯ ಸರ್ಕಾರದ ಅಧಿಕೃತವಾದ ಗ್ರೀನ್ ಸಿಗ್ನಲ್ ಮತ್ತು ಅನುಮತಿಯನ್ನು ನೀಡಿದೆ. ಷೇರು ಸಂಗ್ರಹಣೆ ಮಾಡುವ ಉದ್ದೇಶದಿಂದ ಗೃಹಲಕ್ಷ್ಮಿ ಯೋಜನೆಯಡಿಯಲ್ಲಿ ಸಹಕಾರ ಸಂಘ ಸ್ಥಾಪನೆ ಸಹಕಾರ ಇಲಾಖೆಯಿಂದ ಅನುಮತಿ ನೀಡಿದ ಅಂತ ಹೇಳಲಾಗ್ತದೆ. ಇದರಲ್ಲಿ ಮಹಿಳೆಯರಿಗೆ ಐದು ಲಕ್ಷ ರೂಪಾಯಿಯಿಂದ ಹಿಡಿದು ಗರಿಷ್ಠ ಮಟ್ಟದ ಐವತ್ತು ಲಕ್ಷ ರೂಪಾಯಿವರೆಗೂ ಸಂಘಕ್ಕೆ ಸಾಲ ನೀಡುವ ಗುರಿ ಇದೆ ಅಂತಲೂ ಕೂಡ ಇಲ್ಲಿ ಹೇಳಲಾಗ್ತದೆ. ಈ ಒಂದು ಸಾಲವನ್ನು ಪಡೆದುಕೊಂಡವರು ಮಹಿಳೆಯರು ಸ್ವಂತ ಒಂದು ಉದ್ಯಮವನ್ನು ಶುರು ಮಾಡಲು ಸಹಕಾರ ಆಗಲಿದೆ. ಅದಕ್ಕೆ ಗೃಹಲಕ್ಷ್ಮಿಯರಿಗೆ ಸಹಕಾರ ಸಂಘ ಅಂತಲೂ ಕೂಡ ಕರಿಬಹುದು. ವೀಕ್ಷಕರೇ, ಇನ್ನೊಂದು ಕಡೆಗೆ ಬಿ ಪಿ ಎಲ್ ಕಾರ್ಡ್ ಇದ್ದವರಿಗೂ ಕೂಡ ಇಂಪಾರ್ಟೆಂಟ್ ಅಪ್ಡೇಟ್ ಕೂಡ ಬಂದಿದ್ದೇವೆ. ಇನ್ನು ಮೂರು ತಿಂಗಳಿಂದ ಎರಡಲ್ಲಿಂದ ಎರಡೂವರೆ ಲಕ್ಷ ಬಿ ಪಿ ಎಲ್ ಕಾರ್ಡುಗಳನ್ನು ಎ ಪಿ ಎಲ್ ಕಾರ್ಡಾಗಿ ಬದಲಾಗುತ್ತದೆ. ಹೌದು, ಈ ಸುಳ್ಳು ಮಾಹಿತಿ ನೀಡಿ ಕೊಟ್ಟ ಬಿ ಪಿ ಎಲ್ ಕಾರ್ಡು ಪಡೆದಿದ್ದವರಿಗೆ ಶಾಕ್ ಅಂತ ಹೇಳ್ಬೋದು. ಐದು ಲಕ್ಷ ಅಧಿಕ ಮಂದಿಗೆ ಕೈ ತಪ್ಪಲಿದೆ ಬಿ ಪಿ ಎಲ್ ಕಾರ್ಡ್. ಭಾಗ್ಯ ವೀಕ್ಷಕರೇ, ಸದ್ಯಕ್ಕೆ ಬಂದಿರುವಂಥದ್ದು ಮಾಹಿತಿ ಪ್ರಕಾರ ಯಾರೆಲ್ಲ ಕೆ ವೈ ಸಿ ಮಾಡಿಸಿಲ್ಲ ನೋಡಿ ಅಂತ ಕಾರ್ಡುಗಳನ್ನು ಕೂಡ ಅನರ್ಹ ಪಡಿತರ ಚೀಟಿಗಳನ್ನು ಅಂತ ಇಲ್ಲಿ ಲೆಕ್ಕ ಹಾಕಲಾಗ್ತಾ ಇದೆ. ಒಟ್ಟು ಆರು ಲಕ್ಷ ಕಾರ್ಡುಗಳನ್ನು ಕೆ ವೈ ಸಿ ಮಾಡಿಸಿಲ್ಲ ಅಂತ ಕಾರ್ಡುಗಳನ್ನು ಕೂಡ ಎ ಪಿ ಎಲ್ ಕಾರ್ಡ್ ಆಗಿ ಕನ್ವರ್ಟ್ ಆದರೆ ಅವರಿಗೆ ಸರ್ಕಾರದಿಂದ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇಂದಿರಾ ಕಿಟ್ ಕೂಡ ಸಿಗುವುದಿಲ್ಲ. ಯಾಕೆಂದರೆ ಇದು ಬಿ ಪಿ ಎಲ್ ಕಾರ್ಡ್ ಮತ್ತು ಅಂತ್ಯೋದಯ ಕಾರ್ಡುಗಳಿಗೆ ಮಾತ್ರ ಅನ್ನಭಾಗ್ಯ ಯೋಜನೆ ಅಡಿಯಲ್ಲಿ ಇಂದಿರಾ ಕಿಟ್ಟನ್ನು ವಿತರಣೆ ಮಾಡಲಾಗುತ್ತೆ. ಇಲ್ಲಿ ನಮ್ಮ ಕರ್ನಾಟಕದಲ್ಲಿ ಒಟ್ಟು ಹನ್ನೆರಡು ಲಕ್ಷ ಅನರ್ಹ ಪಡಿತರ ಚೀಟಿದಾರರು ಇದ್ದಾರೆ. ಇನ್ನು ಮೂರು ತಿಂಗಳಿನವರೆಗೂ ಎರಡೂವರೆ ಲಕ್ಷ ಬಿ ಪಿ ಎಲ್ ಕಾರ್ಡುಗಳು ರದ್ದಾಗುತ್ತವೆ, ಎ ಪಿ ಎಲ್ ಕಾರ್ಡಾಗಿ ಕನ್ವರ್ಟ್ ಆಗಲಿದ್ದೇವೆ ಅಂತ. ಇನ್ನು ಮುಂದೆ ಎರಡು ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿ ಮೇಲೆ ಅದೇ ಥರ ಇದ್ದವರು ಬಿ ಪಿ ಎಲ್ ಕಾರ್ಡ್ ಅರ್ಜಿ ಹಾಕುವಂತಿಲ್ಲ. ಅಂದರೂ ಇನ್ಕಮ್ ಒಂದು ಲಕ್ಷದ ಇಪ್ಪತ್ತೈದು ಸಾವಿರ ಮೇಲ್ಪಟ್ಟು ಇದ್ದರೆ ಅವರು ಅರ್ಜಿ ಹಾಕುವಂತಿಲ್ಲ ಅಂತ ಇಲ್ಲಿ ಹೇಳಾಗ್ತದೆ ಸ್ನೇಹಿತರೆ. ಇಲ್ಲಿ ಮತ್ತೊಂದು ಇನ್ನೊಂದು ಏನು ಹೇಳುತ್ತಿದ್ದಾರೆ ಅಂದರೆ, ಇಲ್ಲಿ ಏಳುವರೆ ಎಕರೆಕ್ಕಿಂತ ಗಿಂತ ಹೆಚ್ಚು ಭೂಮಿ ಇದ್ದರೆ ಅಂಥವರಿಗೂ ಕೂಡ ಬಿ ಪಿ ಎಲ್ ಕಾರ್ಡು ಸಿಗುವುದಿಲ್ಲ. ಆರು ತಿಂಗಳಿನಿಂದ ಏನಾದರೂ ಬಿ ಪಿ ಎಲ್ ಕಾರ್ಡ್ ಅಡಿಯಲ್ಲಿ ರೇಷನ್ ಪಡೆದಿಲ್ಲ ಅಂದರೆ ಅವರ ಕಾರ್ಡು ಆಟೋಮೆಟಿಕ್ ಆಗಿ ಎ ಪಿ ಎಲ್ ಆಗಲಿದೆ ಅಂತ ಇಲ್ಲಿ. ಮತ್ತು ಕಂಪನಿಗಳಲ್ಲಿ ಕೆಲಸ ಮಾಡುವವರು ಡೈರೆಕ್ಟ್ ಆಗಿರುವಂಥವರು ಇಪ್ಪತ್ತೈದು ಲಕ್ಷ ರೂಪಾಯಿ ವಹಿವಾಟು ಮೀರಿದವರು, ಮೃತ ಸದಸ್ಯರು ಹೆಸರಲ್ಲಿದ್ದ ಕಾರ್ಡುಗಳನ್ನು ಎಲ್ಲ ಕೂಡ ಬಿ ಪಿ ಎಲ್ ಕಾರ್ಡು ಆಗಲಿದೆ ಎಂಬುದು ಮಾಹಿತಿ ಇಲ್ಲಿ ಬಂದಿರುವಂಥದ್ದು. ನಮ್ಮ ಕರ್ನಾಟಕದಲ್ಲಿ ಸುಳ್ಳು ಮಾಹಿತಿ ನೀಡಿ ಅನ್ನವನ್ನು ಅನರ್ಹರನ್ನು ಪಡೆದವರನ್ನು ಇಲ್ಲಿ ಬಿ ಪಿ ಎಲ್ ಕಾರ್ಡುಗಳನ್ನು ಎ ಪಿ ಎಲ್ ಕಾರ್ಡ್ ಆಗಿ ಪರಿವರ್ತನೆ ಮಾಡುವ ಮೂಲಕ ಐದು ಲಕ್ಷಕ್ಕೂ ಹೆಚ್ಚು ಫಲಾನುಭವಿಗಳಿಗೆ ಬಿ ಪಿ ಎಲ್ ಕಾರ್ಡಿನಿಂದ ಕೈ ಬಿಡಲಾಗಿದೆ ಅಂತಲೂ ಕೂಡ ಇಲ್ಲಿ ಹೇಳಾಗ್ತಿದೆ.
ಇನ್ನು ಕೆಲವು ಅನರ್ಹ ಪಡಿತರದಾರರಿಗೆ ದಂಡ ಕೂಡ ಹಾಕಲು ರೂಪೇಶಗಳನ್ನು ಸಿದ್ಧ ಮಾಡಲಾಗ್ತದೆ ಇದೆ. ಅಂದರೆ ಯಾವ ಥರ ದಂಡ ಹಾಕಬೇಕು, ಎಷ್ಟು ವರ್ಷ ಅವರು ಪಡೆದುಕೊಂಡಿರುವ ಪಡಿತರವನ್ನು ಮುಕ್ತ ಮಾರುಕಟ್ಟೆ ಬೆಲೆಯಲ್ಲಿ ಲೆಕ್ಕ ಹಾಕಿ ಅಷ್ಟನ್ನು ಕೂಡ ದಂಡ ರೂಪದಲ್ಲಿ ವಸೂಲಿ ಮಾಡಲು ಕೂಡ ಇಲಾಖೆ ನಿರ್ಧಾರ ಮಾಡಿದೆ ಅಂತ ಇಲ್ಲಿ ಹೇಳಲಾಗ್ತಿದೆ. ಒಂದು ವೇಳೆ ಏನಾದರೂ ಮಿಸ್ಟೇಕ್ ಆಗಿ ಬಡವರ B P L card B P L card ಆಗಿ ಕನ್ವರ್ಟ್ ಆದರೆ ನಲವತ್ತೈದು ದಿನದ ಒಳಗಡೆ ಅರ್ಜಿಯನ್ನು ಹಾಕಿ ಮತ್ತೆ ಬಿ ಪಿ ಎಲ್ ಕಾರ್ಡ್ಗಳನ್ನು ಪಡೆದುಕೊಳ್ಳಬಹುದು ಅಂತಲೂ ಕೂಡ ಇಲ್ಲಿ ಹೇಳಾಗ್ತದೆ. ವೀಕ್ಷಕರೇ, ಈಗ ಮತ್ ಬನ್ನಿ, ಮತ್ತೊಂದು ಕೂಡ ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬಂದಿರುವಂಥದ್ದು. ನಮ್ಮ ಕರ್ನಾಟಕದಲ್ಲಿ ಮತ್ತೆ ಹತ್ತು ದಿನಗಳ ಕಾಲ ಭಾರಿ ಮಳೆ ಸುರಿಯಲಿದೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. ಅಂಡಮಾನ್ ದ್ವೀಪಕ್ಕೆ ಚಂಡಮಾರುತವು ಎಚ್ಚರಿಕೆ ಬಂಗಾಳ ಕೊಲ್ಲಿಯಲ್ಲಿ ಉಂಟಾಗಿರುವಂಥದ್ದು. ವಾಯುಭಾರದ ಒತ್ತಡ ಮಂಗಳವಾರದಿಂದ ಸಿ ತೀವ್ರವಾಗ್ತಾ ಇದ್ದು, ಇದರ ಪರಿಣಾಮವಾಗಿ ಅಂಡ ಅಂಡಮಾನ್ ಮತ್ತು ನಿಕೋಬಾರ್ ಭಾಗದಲ್ಲಿ ಚಂಡಮಾರುತ ಸೃಷ್ಟಿಯಾಗಲಿದೆ ಅಂತ ವೀಕ್ಷಕರೇ. ಕೆಲವು ಕಡೆಗೆ ಮಿಂಚು ಗುಡುಗು ಸಹಿತ ಮಳೆ ಆಗಲಿದೆ. ಇನ್ನೊಂದು ಕಡೆಗೆ ಕರ್ನಾಟಕದಲ್ಲಿ ಹಿಂಗಾರು ಮಳೆ ಆರ್ಭಟವೂ ಕೂಡ ಶುರುವಾಗಲಿದೆ. ಉಡುಪಿ, ದಕ್ಷಿಣ ಕನ್ನಡ, ಉತ್ತರ ಕನ್ನಡ ಭಾಗಗಳಲ್ಲಿ ಮತ್ತೆ ಅಲರ್ಟ್ ಕೂಡ ನೀಡಲಾಗಿದೆ. ವೀಕ್ಷಕರೇ, ಚಿಕ್ಕಮಗಳೂರು, ಹಾಸನ, ಕೊಡಗು, ಶಿವಮೊಗ್ಗ, ತುಮಕೂರು ಕೂಡ ಇಪ್ಪತ್ನಾಲ್ಕು ತಾರೀಕಿನವರೆಗೂ ಕೂಡ ಭಾರಿ ಮಳೆಯಾಗಲಿದೆ ಸಾಧ್ಯತೆ ಇರುವುದರಿಂದ ಈ ಎಲ್ಲ ಜಿಲ್ಲೆಗಳು ಕೂಡ ಆರೆಂಜ್ ಅಲರ್ಟ್ ಕೂಡ ಇಲ್ಲಿ ನೀಡಲಾಗಿದೆ ಅಂತ ಇಲ್ಲಿ ಮಾಹಿತಿ ಸಿಕ್ಕಿರುವಂಥದ್ದು. ಸದ್ಯಕ್ಕೆ ಸಮುದ್ರದಲ್ಲಿ ಮೀನುಗಾರರಿಗೆ ಕೂಡ ಸಮುದ್ರದಲ್ಲಿ ಇಳಿಯದಂತೆ ಎಚ್ಚರಿಕೆಯನ್ನು ಕೊಡಲಾಗಿದೆ. ಇನ್ನು ಬೆಂಗಳೂರು ದಕ್ಷಿಣ, ಮೈಸೂರು ಕೂಡ ಮೂರು ದಿನಗಳ ಭಾರಿ ಮಳೆ ಸುರಿಯಲಿದೆ. ಕೋಲಾರ, ಚಿತ್ರದುರ್ಗ, ಹಾವೇರಿ, ದಾವಣಗೆರೆ, ಹುಬ್ಬಳ್ಳಿ, ಧಾರವಾಡ ಕೂಡ ಯೆಲ್ಲೋ ಅಲರ್ಟ್ ಕೂಡ ಮಾಡಲಾಗಿದೆ. ಬೆಂಗಳೂರು ನಗರ, ಬೆಂಗಳೂರು ಗ್ರಾಮಾಂತರ, ಚಿಕ್ಕಬಳ್ಳಾಪುರ ಕೂಡ ಇಪ್ಪತ್ತಾರನೇ ತಾರೀಕಿನವರೆಗೂ ಕೂಡ ಜೋರು ಮಳೆ ಆಗುವುದರಿಂದ ಯೆಲ್ಲೋ ಅಲರ್ಟ್ ಕೂಡ ನೀಡಲಾಗಿದೆ. ವೀಕ್ಷಕರೇ, ಇಂದು ಉತ್ತರ ಕರ್ನಾಟಕದಲ್ಲಿ ಬಹುತೇಕ ಜಿಲ್ಲೆಗಳಲ್ಲಿ ಮಳೆ ಪ್ರಮಾಣ ಸ್ವಲ್ಪ ಮಟ್ಟಿಗೆ ಕಡಿಮೆ ಇರಲಿದೆ, ಒಣ ಹವೆ ಇರಲಿದೆ ಅಂತಲೂ ಕೂಡ ಇಲ್ಲಿ ಹೇಳಾಗ್ತಿದೆ. ವೀಕ್ಷಕರೇ, ನಿಮ್ಮ ಊರಲ್ಲಿ ಕೂಡ ಈಗಾಗಲೇ ಮಳೆ ಪ್ರಮಾಣ ಜಾಸ್ತಿಯಾಗಿದ್ದರೆ ಬೇಗನೆ ನಿಮ್ಮ ಊರಿನ ಹೆಸರನ್ನು ಕೂಡ ಪ್ರತಿಯೊಬ್ಬರು ಕೂಡ ಕಮೆಂಟ್ ಮಾಡಿ ಬನ್ನಿ. ವೀಕ್ಷಕರೇ, ಈಗ ಮತ್ತೊಂದು ದೊಡ್ಡ ಬ್ರೇಕಿಂಗ್ ನ್ಯೂಸ್ ಕೂಡ ಬರ್ತಾ ಇದೆ. ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆಯಲ್ಲಿ ಅಕ್ಟೋಬರ್ ಮೂವತ್ತೊಂದರೊಳಗೆ ವಿಸ್ತರಣೆ ಮಾಡಲಾಗಿದೆ. ಈ ಬಾರಿ ಶಿಕ್ಷಕರಿಗೆ ವಿನಾಯಿತಿಯನ್ನು ಕೊಡಲಾಗುತ್ತೆ. ಹೌದು, ಸಿ ಎಂ ಸಿದ್ದರಾಮಯ್ಯನವರು ಕೂಡ.